ನಮಸ್ಕಾರ. ಹಕ್ಕಿಗಳಿಗೆ ಏಕೆ ಕೊಕ್ಕುಗಳಿವೆ? ಇದು ಇಂದಿನ ನಮ್ಮ ವಿಷಯ. ನೀವು ಯಾವುದೇ ಪಗ ಪಕ್ಷಿಯನ್ನ ನೋಡ್ರಿ, ಇತರ ಭೂಮಿಯ ಮೇಲಿನ ಪ್ರಾಣಿಗಳಿಗಿಂತ ಅದು ಹಲವು ಬಗೆಯಲ್ಲಿ ವಿಶಿಷ್ಟವಾಗಿರ್ತದೆ. ಇವುಗಳಲ್ಲಿ ನಮಗೆ ಎದ್ದು ಕಾಣ್ತಕ್ಕಂಥ ಒಂದು ಅಂಶ ಏನಂದರೆ ಮುಖದಿಂದ ಹೊರಚಾಚಿರ್ತಕ್ಕಂಥ ಕೊಕ್ಕು. ಪಕ್ಷಿಗಳು ಜೀವನದ ಹೋರಾಟದಲ್ಲಿ ಉಳಿದುಕೊಳ್ಳೋದಕ್ಕೆ ಕೊಕ್ಕುಗಳು ಬೇಕೇ ಬೇಕು. ಹಕ್ಕಿಗಳು ಆಹಾರ ಕೊಡಿಸೋದಕ್ಕೆ, ತಿನ್ನೋದಕ್ಕೆ, ಗೂಡು ಕಟ್ಟೋದಕ್ಕೆ, ರಕ್ಷಣೆಗಾಗಿ ಎದುರಾಳಿಗಳ ಮೇಲೆ ಎರಗೋದಕ್ಕೆ ಕೊಕ್ಕುಗಳನ್ನು ಬಳಸ್ತವೆ. ನಾವು ಕಾಲದಲ್ಲಿ ಹಲವು ಕೋಟಿ ವರ್ಷಗಳ ಹಿಂದಕ್ಕೆ ಸರಿದಾಗ ನಮಗೆ ಬೇರೆಯದೇ ಆದಂಥ ಚಿತ್ರಣ ದಕ್ತತೆ. ರೆಕ್ಕೆ ಪುಕ್ಕುಗಳು ಹಕ್ಕಿಗಳಿಗೆ ಮೊದಲಿನಿಂದಲೂ ಇದ್ದರೆ ಕೊಕ್ಕು ಅವುಗಳಿಗೆ ಮೊದಲು ಅವುಗಳ ಮೂಲ ಅಂಗ ಆಗಿರಲಿಲ್ಲ. ಮೊದಲು ಕಾಣಿಸಿಕೊಂಡಂತಹ ಪಕ್ಷಿಗಳಿಗೆ ಒಂದು ಸಾಲು ಚೂಪಾದ ಹಲ್ಲುಗಳಿದ್ದವು. ಈಗಿನ ಹಕ್ಕಿಗಳು ಕೊಕ್ಕಿಲ್ಲದೆ ಬದುಕಲಾರವಾದರೂ ಕೂಡ ಅವು ಎಂದಿನಂತೆ ಎಂದಿನಿಂದ ಕೊಕ್ಕನ್ನು ಪಡೆದುವು ಅಂತ ತಿಳಿಯೋದಕ್ಕೆ ವಿಜ್ಞಾನಿಗಳು ಸಾಕಷ್ಟು ಹುಡುಕಾಟವನ್ನು ನಡೆಸಿದ್ದಾರೆ. ಪಕ್ಷಿಗಳು ಮೊದಲಿಗೆ ಯಾವ ಕಾಲದಲ್ಲಿ ಕಾಣಿಸಿಕೊಂಡು ಅನ್ನೋದನ್ನು ಖಚಿತವಾಗಿ ಹೇಳೋದು ಬಹಳ ಕಷ್ಟ. ಹಕ್ಕಿಗಳನ್ನು ಹಾರುವ ಸಾಮರ್ಥ್ಯದ ಮೇಲೆ ಗುರುತಿಸೋದಾದರೆ ಅವುಗಳ ಪೂರ್ವಜರನ್ನು ಡೈನೋಸಾರ್ಗಳಲ್ಲಿ ನಾವು ಗುರುತಿಸಬೇಕಾಗುತ್ತೆ. ಎಷ್ಟು ಯಶಸ್ವಿಯಾಗಿ ನೆಲದಿಂದ ಮೇಲೇರಬಹುದು, ಹಾರಾಟ ನಡೆಸಿ ಸುರಕ್ಷಿತವಾಗಿ ಕೆಳಗಿಳಿಯಬಹುದು ಅನ್ನೋದು ಹಕ್ಕಿಗಳ ವಿಕಸನದ ದಾರಿನಲ್ಲಿ ಮೊದಲ ಅತ್ಯಗತ್ಯ ಆಗಿತ್ತು. ಕೆಲವು ವಿಜ್ಞಾನಿಗಳು ಡೈನೋಸಾರ್ಗಳಲ್ಲಿ ಹಾರಾಟ ಹಲವು ಸಲ ವಿಕಾಸಗೊಂಡಿದ್ದು ಅವುಗಳಲ್ಲಿ ಒಂದು ಕವಲು ಈಗಿನ ಹಕ್ಕಿಗಳ ಪೂರ್ವಜ ಅಂತ ಭಾವಿಸ್ತಾರೆ. ಕೆಲವು ವಿಜ್ಞಾನಿಗಳು ಡೈನೋಸಾರ್ನ ಹೋಲ್ತಾ ಇದ್ದಂಥ ಕೆಲವು ಉರುಗಳು ಮೊದಲು ಹಾರುವ ಹಕ್ಕಿಗಳಾಗಿದ್ವು, ವಿಕಸನದಲ್ಲಿ ಹಿಂದಕ್ಕೆ ಸಾಗಿ ಉರುಗಳು ಆಗಿರಬಹುದು ಅಂತ ವಾದ ಮಾಡಿದ್ದಾರೆ. ಈ ವಾದ ವಿವಾದಗಳನ್ನ ಬದಿಗಿಟ್ಟು ಹಕ್ಕಿಗಳು ಮೊದಲು ಯಾವಾಗ ಕಾಣಿಸಿಕೊಂಡು ಅಂತ ನೋಡಿದರೆ ನಾವು ನಾವು ಪಳೆಯುಳಿಕೆಗಳು ಸಿಕ್ಕಿರ್ತಕ್ಕಂಥ ಹದಿನೈದು ಕೋಟಿ ವರ್ಷಗಳ ಹಿಂದೆ, ಅಂದರೆ ಜುರಾಸಿಕ್ ಅವಧಿಯಲ್ಲಿದ್ದಂಥ ಆರ್ಕಿಯಾಪ್ಟ್ರಿಕ್ಸ್ ಪಕ್ಷಿ ಮತ್ತು ಉರುಗಳ ನಡುವಿನ ಕೊಂಡಿ ಅನ್ನೋದು ನಮಗೆ ಯಾವುದೇ ಸಂಶಯಗಳಿಲ್ಲದೆ ಗೊತ್ತಾಗುತ್ತೆ. ಅರ್ಕಿಯಾಪ್ಟ್ರಿಕ್ಸ್ ಅಂತಕ್ಕಂಥದ್ದು ಉರಗ ಮತ್ತು ಪಕ್ಷಿಗಳು ಇವೆರಡರ ಲಕ್ಷಣಗಳನ್ನು ಹೊಂದಿದೆ. ಇದು ಡೈನೋಸಾರ್ಗಳು ಪಕ್ಷಿಗಳಾಗಿ ಮಾರ್ಪಾಡಾಗ್ತಕ್ಕಂಥ ಬದಲಾವಣೆಯ ಹಂತವನ್ನು ಸೂಚಿಸ್ತತೆ. ಆರ್ಕಿಯಾಪ್ಟ್ರಿಕ್ಸ್ ಪಕ್ಷಿಯ ತಲೆಬುರುಡೆ ಡೈನೋಸಾರ್ಗಳನ್ನ ಹೋಲ್ತಾ ಇದ್ದು ಅದಕ್ಕೆ ಹಲವು ಸಣ್ಣ ಮತ್ತು ಚೂಪಾದ ಹಲ್ಲುಗಳಿದ್ವು, ಕೊಕ್ಕು ಇರಲಿಲ್ಲ. ಕೊಕ್ಕು ಇರ್ತಕ್ಕಂಥ ಪಕ್ಷಿ ಮೊದಲ ಸಲ ಹನ್ನೆರಡು ಕೋಟಿ ವರ್ಷಗಳ ಹಿಂದೆ ಕಾಣಿಸಿಕೊಂಡಿತು. ಈ ಪಕ್ಷಿಯನ್ನ ಕನ್ಫ್ಯೂಷಿಯಾನಿಸ್ ಅಂತ ಕರೆಯಲಾಗ್ತಾ ಐತೆ. ಈ ಪಕ್ಷಿ ಹೊಂದಿದ್ದಂಥ ಕೊಕ್ಕು ಈಗಿರುವ ಪಕ್ಷಿಗಳ ಕೊಕ್ಕಿಗಿಂತ ಬಹಳ ಬೇರೆಯದೇ ಆಗಿತ್ತು. ಆದ್ದರಿಂದ ಈಗಿರ್ತಕ್ಕಂಥ ಪಕ್ಷಿಗಳು ಈ ಪಕ್ಷಿಯಿಂದ ಕೊಕ್ಕನ್ನು ಬಳುವಳಿಯಾಗಿ ಪಡೆದಿಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆರು ಪಾಯಿಂಟ್ ಆರು ಕೋಟಿ ವರ್ಷಗಳ ಹಿಂದೆ ಡೈನೋಸಾರ್ಗಳು ಅಳಿದು ಹೋಗ್ತಕ್ಕಂಥ ಕಾಲದಲ್ಲಿ ಇದ್ದಂತಹ ಈಗಿರುವ ಪೆಂಗ್ವಿನ್ಗಳನ್ನು ಹೋಲ್ತಕ್ಕಂಥ ಮೀನನ್ನು ತಿಂದು ಕಡಲಿನಲ್ಲಿ ಇರ್ತಾ ಕಡಲಿನ ಅಂಚಿನಲ್ಲಿ ಬದುಕ್ತಾ ಇದ್ದಂಥ ಎಸ್ಟರಾನಿಕ್ಸ್ ಎಸ್ಪರಾನಿಕ್ಸ್ ಎಂತಕ್ಕಂಥ ನೀರುವಾಸಿ ಪಕ್ಷಿ ಒಂದು ಇತ್ತು.
ಇದಕ್ಕೆ ಹಾರುವ ಸಾಮರ್ಥ್ಯ ಇರಲಿಲ್ಲ, ಕೊಕ್ಕು ಕೂಡ ಇರಲಿಲ್ಲ. ಇದು ಈಗಿನ ಹಕ್ಕಿಗಳ ಬಹುದೂರದ ನೆಂಟನಾಗೈತೆ. ಹಕ್ಕಿಗಳಲ್ಲಿ ಹಲ್ಲಿನ ವಿಕಾಸಕ್ಕೆ ಕಾರಣವಾಗಿರ್ತಕ್ಕಂಥ ಜೀನ್ ಅಂದ್ರೆ ವಂಶವಾಹಕ ಸುಪ್ತಗೊಂಡಿದೆ ಅಥವಾ ಅದುಮಲ್ಪಟ್ಟಿದೆ. ಇದನ್ನ ಹತ್ತು ಕೋಟಿ ವರ್ಷಗಳ ಹಿಂದಿನ ಪಳೆಯುಳಿಕೆಗಳ ಡಿ ಎನ್ ಎ ಪರೀಕ್ಷೆಯಲ್ಲಿ ಗುರುತಿಸಲಾಗಿದೆ. ಇದು ಹಕ್ಕಿಗಳು ಎಂದಿನಿಂದ ಕೊಕ್ಕನ್ನು ಕಳೆದುಕೊಂಡು ಅನ್ನೋದಕ್ಕೆ ಒಂದು ಅಂದಾಜನ್ನ, ಹಾಗೆಯೇ ಅದರ ಪೂರ್ವಜರು ಅನ್ನ ಪತ್ತೆ ಹಚ್ಚೋದಕ್ಕೆ ನೆರವಾಗುತ್ತೆ. ಆರ್ಕಿಯಾಪ್ಟೆರಿಕ್ಸ್ ಪಕ್ಷಿಗಳಲ್ಲಿ ಕೆಳದವಡೆ ಸ್ವಲ್ಪವೇ ಮುಂದಕ್ಕೆ ಸಾಗಿ ದವಡೆಯ ಹಿಂಬದಿಯಲ್ಲಿ ಹಲ್ಲುಗಳಿದ್ವು. ಯುರೋಪ್ನಲ್ಲಿದ್ದ ಪಕ್ಷಿಗಳಿಗಿಂತ ಇಂಡೋನೇಷ್ಯಾದಲ್ಲಿ ಪತ್ತೆಯಾದಂತಹ ಆರ್ಕಿಯಾಪ್ಟೆರಿಕ್ಸ್ ಪಳೆಯುಳಿಕೆಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕೂಡ ಕಂಡುಬಂದಿದ್ದಾವೆ. ಅಂಟಾರ್ಕ್ಟಿಕಾ ಹೊರತುಪಡಿಸಿ ಉಳಿದ ಎಲ್ಲ ಖಂಡಗಳಲ್ಲಿ ಹದಿಮೂರು ಕೋಟಿ ವರ್ಷಗಳ ಹಿಂದೆ ಕ್ರೆಟೇಷನ್ ಅವಧಿಯಲ್ಲಿ ಕಾಣಿಸಿಕೊಂಡಿದ್ದಂತಹ ಎಸ್ಪ್ಯಾನ್ಶಿಯನಿಸ್ ಅಂತಕ್ಕಂಥ ಒಂದು ಹಕ್ಕಿಗಳ ಗುಂಪು ಆರ್ಕಿಯಾಪ್ಟೆರಿಕ್ಸ್ನಂತೆ ಭೂಮಿಯಲ್ಲಿ ಎಲ್ಲ ಕಡೆ ಹರಡಿಕೊಂಡಿದ್ವು, ವಾಸಿಸ್ತಾ ಇದ್ವು. ಆರ್ಕಿಯಾಪ್ಟೆರಿಕ್ಸ್ ಡೈನೋಸಾರ್ಗಳ ಲಕ್ಷಣಗಳನ್ನು ಉಳಿಸಿಕೊಂಡಿದ್ರೆ, ಎನ್ಯಾನ್ಶಿಯಸ್ ಪಕ್ಷಿ ಬಾಲ ಸೇರಿದಂತೆ ಡೈನೋಸಾರ್ಗಳ ಹಲವು ಲಕ್ಷಣಗಳನ್ನ ಕಳೆದುಕೊಂಡಿತ್ತು. ರೆಕ್ಕೆಗಳ ಮೇಲೆ ಒಂದೆರಡು ಮುಳ್ಳುಗಳನ್ನು ಅದು ಹೊಂದಿತ್ತಾದರೂ ಕೂಡ ಈಗಿನ ಹಕ್ಕಿಗಳನ್ನು ಅದು ಬಹುತೇಕ ಹೋಲ್ತಾ ಇತ್ತು. ಈ ಪಕ್ಷಿಗಳಲ್ಲಿ ಯಾವಕ್ಕೂ ಕೊಕ್ಕುಗಳು ಇರದೆ ಸಣ್ಣ ಹಲ್ಲುಗಳನ್ನು ತುಂಬಿರತಕ್ಕಂಥ ಮಾಂಸಲವಾದ ಬಾಯಿ ಇತ್ತು. ಹಲ್ಲಿರುವ ಹಕ್ಕಿಗಳು ಜಗತ್ತಿನ ಎಲ್ಲ ಕಡೆ ಇರೋದು ಪಳೆಯುಳಿಕೆಗಳಲ್ಲಿ ದಾಖಲಾಗಿದ್ದು, ಹಲ್ಲನ್ನು ಕಳೆದುಕೊಂಡ ಕೊಕ್ಕಿನ ಹಕ್ಕಿಗಳ ಪಳೆಯುಳಿಕೆಗಳು ಹನ್ನೆರಡು ಕೋಟಿ ವರ್ಷಗಳ ಹಿಂದಿನ ಅವಧಿಗೆ ಸೇರ್ತವೆ. ಇದಾದ ನಂತರ ಕೊಕ್ಕು ಹಕ್ಕಿಗಳ ಗುರುತಿನಂತೆ ವಿಕಾಸ ಬದಲಾಗ್ತಾ ಹೋಗುತ್ತೆ, ವಿಕಾಸ ಮುಂದುವರಿತಾ ಹೋಗುತ್ತೆ. ಹಾರಾಟಕ್ಕೆ ಅಡಚಣೆಯಾಗಿರ್ತಕ್ಕಂಥ ಹೆಚ್ಚಿನ ತೂಕ ಕಳೆದುಕೊಳ್ತಕ್ಕಂಥ ವಿಕಸನದ ಹಾದಿನಲ್ಲಿ ಪಕ್ಷಿಗಳು ಹಲ್ಲನ್ನು ಕಳೆದುಕೊಂಡವು ಎಂತಕ್ಕಂಥ ವಾದವಿದೆ. ಹಲ್ಲನ್ನು ಹೊಂದಿದ್ದು ಯಶಸ್ವಿಯಾಗಿ ಹಾರಾಟ ನಡೆಸ್ತಾ ಇದ್ದಂಥ ಹಕ್ಕಿಗಳ ಪಳೆಯುಳಿಕೆಗಳು ನಮಗೆ ದಕ್ಕಿದ್ದಾವೆ. ಈ ಹಕ್ಕಿಗಳು ಟೊಳ್ಳಿನ ಹಲ್ಲುಗಳನ್ನು ಪಡೆದು ತೂಕ ಇಳಿಸಿಕೊಳ್ಳೋದು ವಿಕಸನದ ಹಂತದಲ್ಲಿ ಸಾಧ್ಯ ಇದ್ದಿತ್ತಾದರೂ ಕೂಡ ಇದು ಬಹಳ ಕಷ್ಟಕರವಾದಂಥ ದಾರಿಯಾಗಿತ್ತು. ಇದರ ಬದಲು ಹಕ್ಕಿಗಳು ಕೊಕ್ಕನ್ನು ಪಡೆತೊಡಗಿದವು. ಹಕ್ಕಿಗಳ ಕೊಕ್ಕುಗಳು ಮನುಷ್ಯನ ಉಗುರಿನಂತೆ ಕೆರಾಟಿನಿಂದ ಮಾಡಲ್ಪಟ್ಟಿದ್ದಾವೆ. ಹಗುರವಾಗಿದ್ದರೂ ಶಕ್ತಿಶಾಲಿಯಾಗಿರೋದು ಮತ್ತು ದೀರ್ಘಕಾಲ ಬಾಳೋದು ಕೆರಾಟಿನ್ ಗುಣ ಆಗಿದೆ. ಹಕ್ಕಿಗಳಿಗೆ ದೊಡ್ಡ ಕೊಕ್ಕುಗಳಿದ್ದರೂ ಕೂಡ ಅವುಗಳು ತುಂಬ ಭಾರವಾಗಿ ಕೂಡ ಇರೋದಿಲ್ಲ. ಹಕ್ಕಿಗಳು ತೂಕ ಕಳೆದುಕೊಳ್ಳೋದ್ರ ಹಿಂದೆ ಇತರ ಕಾರಣಗಳಿರಬಹುದು ಅಂತ ವಿಜ್ಞಾನಿಗಳು ಕೆಲವು ಅಂದಾಜುಗಳನ್ನು ಮಾಡಿದ್ದಾರೆ. ಡೈನೋಸಾರ್ಗಳ ತತ್ತಿಗಳ ಅಧ್ಯಯನ ನಡೆಸಿ ಡೈನೋಸಾರ್ಗಳು ಮೊಟ್ಟೆ ಇಟ್ಟ ನಂತರ ಹಲ್ಲು ರೂಪುಕೊಳ್ಳೋದಕ್ಕೆ ಬಹಳ ದೀರ್ಘಾವಧಿ ಬೇಕಾಗ್ತಾ ಇತ್ತು. ಇದು ಮೊಟ್ಟೆ ಕಾವು ಕೊಡ್ತಕ್ಕಂಥ ಅವಧಿಯನ್ನು ಹೆಚ್ಚು ಮಾಡ್ತು. ಮೊಟ್ಟೆ ಒಡೆದು ಮರಿಯಾಗುವ ನಡುವೆ ಬಹಳ ದೀರ್ಘಕಾಲ ಇದ್ದರೆ ಮೊಟ್ಟೆಗಳು ರೋಗಕ್ಕೆ ತುತ್ತಾಗ್ತಕ್ಕಂತಹ, ಇತರ ಪ್ರಾಣಿಗಳಿಗೆ ಆಹಾರ ಆಗ್ತಕ್ಕಂಥ ಅಪಾಯ ಹೆಚ್ಚಿರ್ತತೆ. ಡೈನೋಸಾರ್ಗಳು ಹಕ್ಕಿಗಳಾಗಿ ರೂಪಾಂತರಗೊಳ್ತಾ ಇರಬೇಕಾದ್ರೆ ಈ ಅಡಚಣೆಗಳನ್ನ ಕಳೆದುಕೊಳ್ಳತೊಡಗಿದ್ವು. ಕಾವು ಕೊಡ್ತಕ್ಕಂಥ ಅವಧಿ ಕುಗ್ಗಿತು. ಇದು ಹಕ್ಕಿಗಳು ಹಲ್ಲು ಕಳೆದುಕೊಳ್ಳೋದಕ್ಕೆ ಮತ್ತು ಕೊಕ್ಕನ್ನು ಪಡೆಯುವ ನಿಟ್ಟಿನಲ್ಲಿ ಪೂರಕ ಕಾರಣ ಆಗಿತ್ತು ಅಂತಕ್ಕಂಥ ವಾದಗಳು ಕೂಡ ಮುಂದೂಡಲ್ಪಟ್ಟಿದ್ದಾವೆ.
ಹಲ್ಲನ್ನು ಹೊಂದಿದ್ದಂತಹ ಹಾರುವ ಸಾಮರ್ಥ್ಯ ಗಳಿಸಿದ್ದ ಎಲ್ಲ ಡೈನೋಸಾರ್ಗಳು ಮಹಾ ಉತ್ಪಾತ ಜರುಗಿದಾಗ, ಅಂದರೆ ಆರು ಪಾಯಿಂಟ್ ಆರು ಕೋಟಿ ವರ್ಷಗಳ ಹಿಂದೆ ಮಹಾ ಉತ್ಪಾತ ಜರುಗಿದಾಗ ಸಾಮೂಹಿಕವಾಗಿ ವಿನಾಶಗೊಂಡವು. ಹಲ್ಲನ್ನು ಕಳೆದುಕೊಂಡು ಕೊಕ್ಕನ್ನು ಹೊಂದಿದ್ದಂತಹ ಡೈನೋಸಾರ್ಗಳು, ಅಂದರೆ ಈಗಿನ ಪಕ್ಷಿಗಳ ಪೂರ್ವಜರು ಉಳಿದುಕೊಂಡವು. ಮಹಾ ಉತ್ಪಾತ ನಡೆದೇ ಇದ್ದರೆ ಇಂದಿಗೂ ಹಲ್ಲಿರ್ತಕ್ಕಂಥ ಕೆಲವು ಹಕ್ಕಿಗಳು ಇರ್ತಾ ಇದ್ವು ಅಂತ ಭಾವಿಸಲಾಗೈತೆ. ಹಲ್ಲಿದ್ದ ಎಲ್ಲ ಹಾರುವ ಡೈನೋಸಾರ್ಗಳು ಮಾತ್ರ ಏಕೆ ಉಳಿದವು ಅನ್ನೋದಕ್ಕೆ ಸದ್ಯಕ್ಕೆ ಸ್ಪಷ್ಟ ಉತ್ತರ ಇಲ್ಲವಾದರೂ ಕೊಕ್ಕಿದ್ದಂಥ ಹಕ್ಕಿಗಳು ಉತ್ತಮ ಹಾರಾಟದ ಸಾಮರ್ಥ್ಯ ಗಳಿಸಿರೋದು ಇದಕ್ಕೆ ಕಾರಣ ಆಗಿರಬಹುದು. ಈ ನಿಟ್ಟಿನಲ್ಲಿ ವಿಜ್ಞಾನಿಗಳು ತಮ್ಮ ಸಂಶೋಧನೆಗಳನ್ನು ಮುಂದುವರಿಸಿದ್ದಾರೆ. ಹೀಗೆ ಕೊನೆಗೆ ಈಗಿರುವ ಹಕ್ಕಿಗಳಲ್ಲಿ ಎಲ್ಲವೂ ಹಾರೋದಿಲ್ಲ, ಆದರೂ ಕೂಡ ಅವು ಹಲ್ಲುಗಳನ್ನು ಏಕೆ ಕಳೆದುಕೊಂಡವು ಅನ್ನೋ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ವಿಕಸನದ ದಾರಿಯಲ್ಲಿ ನಾವು ಇದಕ್ಕೆ ಉತ್ತರಗಳನ್ನು ಹುಡುಕಬೇಕಾಗುತ್ತೆ. ವಿಜ್ಞಾನಿಗಳು ಆ ನಿಟ್ಟಿನಲ್ಲಿ ಶ್ರಮಿಸ್ತಾ ಇರ್ತಾರೆ. ಇದನ್ನು ಕುರಿತಾಗಿ ಹೆಚ್ಚಿನ ವಿವರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.